7.
1.30.
40. 1.40.
1.40 ಅಂತ ಕಣ ಹಣ, 1.40ಅಂತೆ.
1.40.
1.40.5.
1.40.
1.40.5.
1.41.
1.41. 1.41.
1.41.5.
1.41.5. 1.41.5.
1,41,542.
1.42. 1.42.
1.42.5.
1.42.5. ಯಾರಣ್ಣ ಯಾರಣ್ಣ ಮಕ್ಕ ತೋರ್ಸೋಣ. 1.42.5.
ಟೋಕನ್ ನಂಬರ್ 327.
ಹಾ, 327.
42.5, 142.5,
1,42.5.
1.42.5.
1,42,500 ಒಂದ್ ಸಾರಿ.
142.5 ಒಂದು ಸಾರಿ.
1 3. 2,80,000.
290, 107.
2.90.
3 ಲಕ್ಷ ಬರೋಬ್ಬರಿ.
3 ಲಕ್ಷ.
Token number, token number.
3 lakh.
3.5 lakh, 101.
3 lakh.
3 lakh token number.
3.5, 3.5.
3.5 lakh, 3.5 lakh.
3.5 lakh.
107.
3.5.
Token number 207, 107, 107, 3.5 lakh.
107
Token number 107, 3.5 lakh.
Number 107, 3.5 lakh. ಯಾರಿದ್ರ ಮುಂದೆ ಸವಾಲು?
3.5 ಲಕ್ಷ. ಒಳ್ಳೆ ಲಕ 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 ಲಕ.
107ಕ್ಕೆ ಸವಾಲು ಹಾಕೋರು ಯಾರಿದ್ರ? ಯಾರಿದ್ರ 107ಕ್ಕೆ ಸವಾಲು ಹಾಕೋರು?
107 ಟೋಕನ್ ನಂಬರ್, 3.5 ಲಕ್ಷ, 3.5 ಲಕ್ಷ ಒಂದ್ ಸಾರಿ.
419.
419.
ಏ ನಂಬರ್ ನೋಡ, ನಂಬರ್
1724.
1724.
ಕೊನೆ ಎರಡು ಮಾತ್ರ,
1724 ಸಿ.
ಕೊನೆ ಎರಡು ಮಾತ್ರ. ನೀಡಲ್ಲ.
ಸಿ 1724.
ಇನ್ ಎರಡೇ ಎರಡು ಓವರ್ಗಳಿರೋದು. ಸಿ 1724 ಮದನ್ ಸರ, ಸರ್ಕಾರಿ ಸವಾಲು 25,000, 25,000, 25,000. ಸರ್ಕಾರಿ ಸವಾಲು 25,000.
25,000,
26,000, 27,000, 27,000.
26,000, 27,000,
ಇಲ್ಲ ಇದಾರೆ. 27 ಡಬಲ್.
ಡಬಲ್.
27 ಡಬಲ್.
30,000,
ಅಲ್ಲಿ 30,000, 29, 30,000,
30 ಡಬಲ್.
30,000 Double double, 30,000 double,
30 double. 31.
30,000 double, 31,
30.
31 double.
29, 31.
ಕ್ರಮ ಸಂಖ್ಯೆ 3 ಬಿ 1442 ಕಾಳಿಂಗರಾಯ, ಸರ್ಕಾರಿ ಸವಾಲು 25,000, 50,000, 50,000, 60,000, 60,000, 65, 66, 70,000.
60. 60 ಡಬಲ್. 65 ಡಬಲ್. 66. 70 ಡಬಲ್.
1.10,
1 10.
1 10,
1.10.
1 10.
1 10,
1 10.
ಟೋಕನ್ ತೋರಿಸಿ, ಟೋಕನ್ ತೋರಿಸಿ. 1.10.
ನಮ್ಮ
1.
1 10.
1 10.
ಏನ್ ಕಾಲ್ ಕರೀತಾ ಇದೆ?
ಕಾಲ್ ಕೆರ್ತಿದೆ ನೋಡ್ರಿ.
1 10.
1 10 ಒಂದ್ಸಾರಿ,
1 10. 1 10 ಇದೆಯಣ್ಣ, ಅಲ್ಲಿದೆ, ಅಲ್ಲೇ ಆಗಿದೆ.
1 10 ಒಂದ್ಸಾರಿ,
1 10. ಬೇಡ ಅಣ್ಣ, ಬೇಡ ಅಣ್ಣ.
1 10 ಎರಡು ಸಾರಿ,
1 10 2 ಸಾರಿ 358ಕ್ಕೆ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.
1 10 ಎರಡು ಸಾರಿ,
2 ಸಾರಿ
1 10 ಮೂರು ಸಾರಿ.
3 ಸಾರಿ.
3 ಸಾರಿ.
ಬಾರಣ ಬಾರಣ.
ಬರೋಣ ಬರೋಣ.
358.
358. ಶಬಾಷ್ ಶಬಾಷ್. 1,10,000. ಇನ್ನೊಂದೀಗ ಮ್ಯಾಕ್ಸ್ ಮ್ಯಾಕ್ಸ್.
ರಾಜ ರಾಜ ಬಂದ, ರಾಜ
ಬೇಟೆಗಾರರ ಬೇಟೆಗಾರ, ರಣ ಬೇಟೆಗಾರ
ರಾಜ ರಾಜ ರಾಜ
ರಾಜ ರಣಬೇಟೆಗಾರ.
ರಾಜ ಅವನ ಆರ್ಭಟ ನೋಡವನೆ.
ಸಿಂಹ.
ಕ್ರಮ ಸಂಖ್ಯೆ 7 L 1853 Gulaganji. ಸರ್ಕಾರಿ ಸವಾರಿ 25,000. 1 ಲಕ್ಷ, 1
60,000.
1 ಲಕ್ಷ
1 ಲಕ್ಷ.
ಲಕ್ಷ, 1 ಲಕ್ಷ.
1 ಲಕ್ಷ.
1 5 1 5
1 5, 1 10, 1 10, 1
1 10. 1 10 ಅಲ್ಲೇ.
1 15
20, 1
1 20.
1 20
20,
1 20
1 21
1 21, 1
1 21.
1 20
22,
1 22.
1 25
1 25, 1 30, 1
1 25. 1 30.
1 30 1
30,
ಭರ್ಜರಿ ಬೇಟೆ.
30
1 30.
1 30.
1 30 1 30.
ನಮ್ ಕಡೆ ಒಂದು ಟೋಕನ್ ನಂಬರ್ 107, 1 30, 1
1 30
1 30.
30.
1 30.
ರಣಬೇಟೆಗಾರ 1 30,
ಬೇಟೆಗಾರರ ಬೇಟೆಗಾರ, ರಣ ಬೇಟೆಗಾರ 1 30
ಕಟ್ಟ ಕಡೆ ಆಟ ನೋಡ್ಬಿಡಿ ಇವಾಗ.
1 30, 1
1 30
1 30.
30. ಟೋಕನ್ ನಂಬರ್ 107, 1 30, ಒಂದು ಸಾರಿ.
1 30.
1 30 ಒಂದು ಸಾರಿ.
1 30, 7,
1 30.
87
87.5, 87.5.
87.5.
ನಿಮ್ ಕಡೆ ನಿಮ್ ಕಡೆ ನಿಮ್ ಕಡೆ.
ಚೀಟಿ ತೋರ್ಸೋಣ. 87.5 ಚೀಟಿ ತೋರ್ಸೋಣ.
87.5
87.5. 258, 87.5,
87.5.
87.5
87.5, 88, 88, 88,
87.5. 88.
88
88.
88.5,
90
90.
90 ಅಣ್ಣ, 91,
90
90.
91,
91
91.
91,
92 92.
92. ಯಾರಣ್ಣ? 92,
Token number token number token number
92.
92,
317 token number 92 92
92, 92,
92.
92 92
92.
92.
ಒಂದ್ಸಾರಿ.
ಚೀಟ್ 92.5.
ಮಂಜಾ ಟ್ರಾಕ್ಟರ್ ಬಂದಾಗ ಅವಾಗ ಈಗ
ಅವನ್ ಕಲರ್ ಕಲರ್ ನೋಡಲ್ಲಿ, ಅವನ್ ಕಲರ್ ನೋಡಲ್ಲಿ ಅದು.
ಹೆಂಗಿದೆ ನೋಡ್ರಿ.
ಏ ನಂಬರ್ ನಂಬರ್ ನೋಡ, ನಂಬರ್ ನೋಡ. ಏ ನಂಬರ್ ಹೇಳ.
ಚೀಟಿ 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 ಚೀಟಿ.
15 12 ಕೇನಾ
ಟೋಕನ್ ನಂಬರ್ 114.
ಕೇನಾ
ಯಶಸ್ವಿ ಬಿಡ್ದಾರರು ಬಂದಿಲ್ಲ. 114.
ಕೆ 15 12.
15 12ಕ್ಕೆ
ಬಣ್ಣದ ಸರ. ಕಣ್ಣು, ಅವನ್ ಕಣ್ಣು ನೋಡು.
K 1512 correct ಏನಪ್ಪ?
ಸೇಮ್ ಮಂಜ ಟ್ರಾಕ್ಟರ್ ಇದ್ದಂಗೆ ಐತೆ ನೋಡಿದು. ಬಾ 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 ಚೀಟಿ ಸರ್, ಅದೇ ಕೇಳಿ ಸರ್, ಕೇಳಿ ಸರ್, ಅದೇ ಕೇಳಿ ಸರ್.
ಕಾಲ್ ಸರಿ ಇಲ್ಲ ಅಂತ, ಕಾಲ್ ಸರಿ ಇಲ್ಲ ಅಂತ ಇಲ್ಲಿ ಯಾರೋ ಒಬ್ರು ಹೇಳ್ತಾವ್ರು ನೋಡಿ.
ಕಾಲ್ ಸರಿಲ್ಲ ಅಂತ ಹೇಳ್ತಾ ಇದಾರೆ ಸರ್. ಕಾಲ್ ಸರಿಲ್ಲ ಅಂತ ಹೇಳ್ತಿದ್ದಾರೆ.
ಏ, ಈ ಕಡೆ ಹೊಡಿ, ಈ ಕಡೆ ಹೊಡಿ ಒಂಚೂರು.
ಕೂಗ್ರ ಸರ್, ಒಂದ್ ನಿಮಿಷ ಕೂಗ್ರಿ ಸರ್, ಇಲ್ಲಿ ಕೂಗ್ಕೊಂತಾರೆ ಸರ್.
ಕೂಗ್ತಾರಂತೆ ಅವ್ರು, ಕೂಗ್ತಾರಂತೆ, ಕೂಗ್ಕಂತಾರಂತೆ ಬಿಡಿ.
ನಿಮಗೆ ಬೇಡ ಬಿಡಿ ಸರ್, ಅಲ್ಲಿ ಕೂಗ್ಕೊಂತಾರೆ ಬಿಡಿ ಸರ್. ನಿಮಗೆ ಬೇಡ ಬಿಡಿ, ಅಲ್ಲಿ ಕೂಗ್ಕೊಂತಾರೆ.
K 1512 ಬಣ್ಣ ಸರ, ಸರ್ಕಾರಿ ಸವಾಲು 25,000.
25,000.
50,000, 50,000,
50, 50,000,
50,000, 55,000,
65, 55, 60,
55, 60, 60,
60, 60,
60,000,
60.
60.
60,000.
ಬಿ 18 15.
ಬರ್ಬೇಕಾದ್ರೆ ಹೊಡೆದಾಡ್ಕೊಂಡ ಬಂದಿದೆಯಲ್ಲೋ.
ನಂಬರ್ ನೋಡ ಒಂದ್ಸಲ, ನಂಬರ್ ನೋಡ. ಆ ಕಡೆ ಗೇಟ್ ಸೈಡ್ ಇದೆಯಲ್ಲ, ಒಂಚೂರು ನಂಬರ್ ನೋಡಪ್ಪ. ಇಲ್ಲ
18,
ನಂಬರ್.
18 ಮ್ಯಾಲ 11 ಕಾಣ್ತಾ ಇಲ್ಲ ಸರ್. 16 ಸರ್, 16 18 ಇರ್ಬೇಕು ನೋಡಿ ಸರ್. 16 18.
15.